ಯಾವ್ದಾದ್ರೂ ಹಾಳು ಕೊಂಪೆಗೆ ವರ್ಗ ಮಾಡುವಂತಿದ್ದೆ. ಆದ್ರೆ
ಅಂದಹಾಗೆ ಗೌಡ್ರೆ, ನಿಮ್ಮ ರಾಜಕೀಯದ ಪ್ರಭಾವ ಆ ಇನ್ಸ್ಪೆಕ್ಟರ್ ಪ್ರಸಾದ್ಗೆ. ನೀವು ಬಿಟ್ಟ ಬಾಣ ಆ ಇನ್ಸ್ಪೆಕ್ಟರ್ ಪ್ರಸಾದ್ಗೆ ತಾಕಲೇ ಇಲ್ಲ.
ಲೇ ರಾಬರ್ಟ್, ನಾನಿಟ್ಟ ಬಾಣ ಇವತ್ತು ಅವನಿಗೆ ತಾಗದೇ ಇದ್ದಿರ್ಬೋದು. ಒಂದಲ್ಲ ಒಂದು ದಿನ ನಾನಿಟ್ಟ ಬಾಣದಿಂದ ಆ ಮಗನ ರುಂಡಾನ ಹಾರಿಸ್ಬಿಡ್ತೀನಿ.
ಅಂದಾಗೆ ನಿರಂಜನ್ ಸ್ವಾಮಿಗಳೇ, ಅರಬ್ನಲ್ಲಿರುವ ನಮ್ಮ ಪಾರ್ಟಿ ಮುಸ್ತಾಫ್ ಒಂದು ನೂರು ಕನ್ಯಾಮಣಿಗಳನ್ನು ಕಳಿಸ್ಲಿಕ್ಕೆ ಆರ್ಡರ್ ಮಾಡಿದ್ದಾರೆ. ಅಂದ ಹಾಗೆ ನೀವು ನಮ್ಮ ಪಾರ್ಟಿಗೆ ಕನ್ಯಾಮಣಿಗಳನ್ನ ಕಳಿಸಲು ಹಿಂದೇಟು ಹಾಕುತ್ತಿದ್ದೀರಲ್ಲ, ಯಾಕೆ?
ರಾಬರ್ಟ್, ಆ ಪತ್ರಿಕಾ ಪ್ರತಿನಿಧಿಯಾದ ರವಿ ನನ್ನ ಆಶ್ರಮದ ಅನೈತಿಕ ವ್ಯವಹಾರವನ್ನು ಬಯಲು ಮಾಡಿದರಿಂದ ನನ್ನ ಆಶ್ರಮದಲ್ಲಿ ದಾಸಿಯಾಗಲು ಕನ್ಯಾಮಣಿಗಳು ಕಡಿಮೆಯಾಗಿದ್ದಾರೆ.
ಅಂತೂ ನಮ್ಮ ಸ್ವಾಮಿಯವರ ವ್ಯವಹಾರದಲ್ಲೂ ಆ ರವಿ ಕೈ ಹಾಕಿದ್ನಂದ್ರೆ ನಮ್ಮ ಎಲ್ಲ ವ್ಯವಹಾರ ಮುಗಿಸ್ ಮುಗಿದು ಹೋಗುವುದರಲ್ಲಿ ಸಂದೇಹವೇ ಇಲ್ಲ.
ಏ ತಮ್ಮ, ನೀನು ಏನು ಮಾಡ್ತೀಯೇನೋ ಗೊತ್ತಿಲ್ಲ, ಆ ಮಗ ರವಿಗೊಂದು ಗತಿ ಕಾಣಿಸಪ್ಪ, ಪುಣ್ಯ ಬರ್ತೈತಿ.
ಆ ರಾಬರ್ಟ್ ನಮ್ಮ ತಾನೋರ್ವ ನಿಷ್ಠಾವಂತ ಪ್ರತಿನಿಧಿ ಎಂದು ಜಂಬ ಕೊಚ್ಚಿಕೊಳ್ಳುತ್ತಿರುವ ಆ ರವಿಗೆ ನಾವು ಒಂದು ಕೈ ತೋರಿಸಲೇಬೇಕು. ಹಲೋ
ಹಲೋ, ನಾನು ನಿಮ್ಮ ಪಿ ಸಿ ಹನುಮಂತು ಮಾತನಾಡ್ತಿರುವುದು. ಇನ್ಸ್ಪೆಕ್ಟರ್ ಟ್ರೈನಿಂಗ್ ಮುಗಿಸಿ ಬಂದು ಇಂದು ಬೆಳಗ್ಗೆ ಚಾರ್ಜ್ ತಗೊಂಡಿರುವನು. ನೀವು ನಿಮ್ಮ ವ್ಯವಹಾರದಲ್ಲಿ ಜಾಗೃತೆಯಾಗಿರಿ.
ಅಲ್ಲೋ ತಮ್ಮ, ಬಂದು ಬಿಟ್ಟ ನನ್ನ ಮಗ ಇನ್ಸ್ಪೆಕ್ಟರ್. ಲಕ್ಷಾಂತರ ರೂಪಾಯಿ ಗಳಿಸುವ ಅನ್ನುವಷ್ಟರಲ್ಲಿ
ಎಣ್ಣೆ ಬರುವ.
ಎಣ್ಣೆ ಬರುವ ಹೊತ್ತಿನಲ್ಲಿ ಗಾಣ ಮುರಿದಂತಾಗೋಯಿತು. ತಮ್ಮ ರಾಬರ್ಟ್, ಕಾರ್ತಿಕ್, ಇಲ್ಲಿರುವ ಸಾಮಾನನ್ನು ಮೊದಲು ಪರಾರಿ ಮಾಡಿ. ಇಲ್ಲಾಂದ್ರೆ ಕೈಗೆ ಬಂದ ತುತ್ತು ಬಾಯಿಗೆ ಬರ್ದಂತಾಗತೈತಿ.
ಹೌದು ಕಾರ್ತಿಕ್, ಪರ್ವತಗೌಡರು ಹೇಳುವ ಮಾತು ನಿಜ. ಆ ಇನ್ಸ್ಪೆಕ್ಟರ್ ಪ್ರಸಾದ್ ಇಲ್ಲಿಗೆ ಬಂದರು ಬರಬಹುದು.
ನೋಡಿ ಸ್ವಾಮಿಗಳೇ, ಇಲ್ಲ ಸಲ್ಲದ ಮಾತುಗಳಿಗೆ ಆಸ್ಪದ ಕೊಡಬೇಡಿ. ಆ ಇನ್ಸ್ಪೆಕ್ಟರ್ ಪ್ರಸಾದ್ ಈ ನಮ್ಮ ಚಕ್ರವ್ಯೂಹವನ್ನು ಭೇದಿಸಲು ಸಾವನ್ನ ಜಯಿಸಿ ಬರಬೇಕು.
ನಿಮ್ಮಂತ ದುರಹಂಕಾರಿಗಳ ಸದೆಬಡಿಯಲ್ಲಿ ಸಾವನ್ನೇ ಜಯಿಸಿ ಬಂದಿರುವನು. ಇಂದು ಈ ಇನ್ಸ್ಪೆಕ್ಟರ್ ಪ್ರಸಾದ್ನ ಕೈಯಿಂದ ಹೇಗೆ ತಪ್ಪಿಸಿಕೊಂಡು ಪಾರಾಗುವರೆಂದು ನೋಡುತ್ತೇನೆ.
ಅಂತೂ ಕುರಿಯು ತಾನಾಗಿಯೇ ಕಟುಕನ ಮನೆಯ ಬಾಗಿಲ ತುಳಿದುಕೊಂಡು ಬಂದಿದೆ ತನ್ನ ಪ್ರಾಣವನ್ನ ಕಳೆದುಕೊಳ್ಳಲು.
ಪ್ರಸಾದ್, ನೀನು ನಮ್ಮನ್ನ ಬಂಧಿಸುವ ಬದಲು ನೀನು ಇಲ್ಲಿಂದ ಪಾರಾಗುವುದು ಹೇಗೆಂದು ವಿಚಾರ ಮಾಡು. ಈ ನಮ್ಮ ಚಕ್ರವ್ಯೂಹವನ್ನು ಪ್ರವೇಶಿಸಿದವರು ಇದುವರೆಗೂ ಯಾರು ಜೀವಂತ ಹೋಗಿಲ್ಲ. ಎಚ್ಚರಿಕೆ.
ಒಂದು ಅಭಿಮನ್ಯು ಕೌರವರನ್ನು ಸದೆಬಡಿಯುತ್ತೇನೆಂದು ಚಕ್ರವ್ಯೂಹದಲ್ಲಿ ಸಿಲುಕಿ ಹೊರಬರಲು ಸಾಧ್ಯವಾಗದೆ ಕೈ ಕತ್ತರಿಸಿಕೊಂಡು ಸತ್ತನಂತೆ. ಇಂದು ನೀನು ನರಳಿ ನರಳಿ ಸಾಯಬೇಕಾಗುತ್ತೆ ಮಿಸ್ಟರ್ ಪ್ರಸಾದ್.
ಅಂದು ತಾನೋರ್ವ ನಿಷ್ಠಾವಂತ ಇನ್ಸ್ಪೆಕ್ಟರ್ ಎಂದು ಜಂಬ ಕೊಚ್ಚಿಕೊಂಡು ನಮ್ಮನ್ನು ಲಾಕಪ್ನಲ್ಲಿ ಹಾಕಿದ ನೀನು ಇಂದು ಇಲ್ಲಿಂದ ಜೀವಂತ ಹೋಗಲಾರೆ.
ದೇಶದ್ರೋಹಿಗಳ ನಿಮ್ಮಂತವರ ಬೆದರಿಕೆಗೆ ಹೆದರಲು ನಾನೇನು ನಿರಂಜನ ಸ್ವಾಮಿ? ಸನ್ಯಾಸಿಯ ಮುಖವಾಡ ತೊಟ್ಟು ಆಶ್ರಮದಲ್ಲಿ ಕೋಟಾ ನೋಟ್ ಪ್ರಿಂಟ್ ಮಾಡಿ ಅಲ್ಲಿನ ದಾಸಿಯರನ್ನ, ಊರ ಹೆಣ್ಣು ಮಕ್ಕಳನ್ನ ಅರಬ್ ದೇಶಕ್ಕೆ ಸಾಗಿಸುವ ನಿನ್ನಂತಹ ಕಪಟ ಸನ್ಯಾಸಿಗಳ ಬಣ್ಣವನ್ನ ಬಯಲು ಮಾಡಿ ನಿಮಗೆ ಚೀತು ಒಂದು ಅದೇ ನಿಮ್ಮ ಭಕ್ತರಿಂದ ಉಗಿಸದೆ ಹೋದರೆ ನನ್ನ ಹೆಸರು ಇನ್ಸ್ಪೆಕ್ಟರ್ ಪ್ರಸಾದೇ ಅಲ್ಲ. ಪರ್ವತಗೌಡ, ನಾನು ಓರ್ವ ರಾಜಕಾರಣಿ ಎಂದು ಮೆರೆದು ಮುಗ್ಧ ಜನರಿಗೆ ಮೋಸ ಮಾಡಿ ಯಾವ ಜನ ನಿನಗೆ ಓಟು ಹಾಕಿ ಆರಿಸಿ ತಂದರೋ ಅವರ ಅವರ ಕೈಯಿಂದಲೇ ನಿನಗೆ ಚಪ್ಪಲಿನ ಹಾರ ಹಾಕಿಸುವೆ. ಕಾರ್ತಿಕ್ ಅಂಡ್ ರಾಬರ್ಟ್, ನಿಮ್ಮಿಬ್ಬರನ್ನು ಈ ರಾಜಕೀಯದ ವ್ಯಕ್ತಿಗಳ ಸಹವಾಸದಿಂದ, ಕಾಕಿ ಮತ್ತು ಖಾದಿಯ ಪವರ್ನಿಂದ ಗೂಂಡಾ ರೌಡಿಗಳಾಗಿ ಮೆರೆಯುತ್ತಿರುವ ನಿಮ್ಮನ್ನು ಕತ್ತಲೆ ಕೋಣೆಯಲ್ಲಿ ಬಂಧಿಸದೆ ಹೋದರೆ ಪ್ರಸಾದೇ ಅಲ್ಲ. Constable, arrest them.
ಇಂಥವರಿಂದ ನಮ್ಮ ಸಂಸಾರ ನಡೀತಿದೆ.
ಮುಂಚಿನಿಂದ ಜಾಗ ಖಾಲಿ ಮಾಡು ನೀನು. ಏಯ್, ಎಷ್ಟು ತಿಂದಿದ್ಯಾ ಕೈ ಈಗ?
ನಿನ್ನಂತವ ನಿನ್ನಂತ ಎಂಜಲು ನೆಕ್ಕುವವರಿರುವುದರಿಂದಲೇ ಇಂತಹ ಸಮಾಜದಲ್ಲಿ ಬ್ರಿಟಿಷರ ದಬ್ಬಾಳಿಕೆ ಹೆಚ್ಚಾಗುತ್ತಿರುವುದು. ನಿಮ್ಮಂತವರಿಂದ, ದೇಶದ್ರೋಹಿಗಳಿಂದಲೇ ನಮ್ಮ ದೇಶಭಕ್ತರು ಗುಂಡಿಗೆ ಆಹುತಿಯಾಗುವುದು.
ನೋಡಿ ಇನ್ಸ್ಪೆಕ್ಟರ್ ಪ್ರಸಾದ್, ನೀನು ಬರುವಾಗ ನಿನ್ನ ಹಿಂದೆ ದಂಡೇ ಇತ್ತು. ನಾನೊಬ್ಬ ನಿಷ್ಠಾವಂತ ಪೊಲೀಸ್ ಅಧಿಕಾರಿ ಎಂದು ಜಂಬ ಕೊಚ್ಚಿಕೊಂಡು ನಿನ್ನ ಹಿಂದೆ ಕರೆದುಕೊಂಡು ಬಂದ ಆ ಬಾಲ ಬಡಕ ನಾಯಿಗಳು ನಿನ್ನನ್ನ ಏಕಾಂಗಿ ಮಾಡಿ ಹೊರಟು ನಮಗೆ ನಮಸ್ಕಾರ ಹೊಡೆದು ಹಿಂದೆ ಹೋಗಿದ್ದಾರೆ. ನಿಂತಿರುವಾಗ ನೀನೀಗ ನಮ್ಮ ಬೋನಿನಲ್ಲಿ ಸಿಕ್ಕಿಬಿದ್ದ ಏಕಾಂಗಿ. ಈ ಇಲಿಯ ಕೈ ಕಾಲುಗಳನ್ನು ಕತ್ತರಿಸಿ ಹೇಗೆ ರಕ್ತ ಕುಡಿಯಬೇಕೆನ್ನುವುದು ನಮ್ಮ ನಾಲ್ಕು ಹುಲಿಗಳಿಗೆ ಚೆನ್ನಾಗಿ ಗೊತ್ತು.
ಇನ್ಸ್ಪೆಕ್ಟರ್, ಅಂದು ಚಕ್ರವ್ಯೂಹದಲ್ಲಿ ಸಿಲುಕಿದ ಅಭಿಮನ್ಯುನನ್ನು ಭೀಮ, ನಕುಲ, ಸಹದೇವ ಬಿಟ್ಟು ಹೋಗಿದ್ದರಿಂದ ಅಲ್ಲವೇ ಕೌರವರಿಗೆ ಅವನನ್ನು ಕೊಲ್ಲಲು ಸುಲಭವಾದದ್ದು.
ಅಲ್ಲೋ ತಮ್ಮ, ಹೆಂಗಾಯ್ತಲೇ ಇದು? ನೀ ತಂದ ಸಿಪಾಯಿಗಳು ನಿನ್ನ ಬಿಟ್ಟು ಹೋದ್ರಿಂದ ನಿನ್ನನ್ನ ಕೊಲ್ಲಕ ಬಹಳ ಹಗರಾಗೈತಿ ನಮಗ.
ಇನ್ಸ್ಪೆಕ್ಟರ್, ಈಗ ನಿನ್ನ ಪಯಣ ಯಮನ ಸನ್ನಿಧಿಗೆ.
ಏ ವಂಚಕರ, ಶಸ್ತ್ರಧಾರಿಯಾಗಿ ರಣಾಂಗವನ್ನು ಪ್ರವೇಶಿಸ ಮಾಡಿದ್ದ ನಾನು ನಿಮ್ಮಂತವರ ಪೊಳ್ಳು ಬೆದರಿಕೆಗಳಿಗೆ ಹೆದರಿ ಓಡಿ ಹೋಗಲು ಹೇಡಿಯಲ್ಲ. ನಿಮ್ಮನ್ನು.
ಏನು ನ್ಯಾಯ, ಧರ್ಮ, ಕರ್ತವ್ಯ ಈಗ ಎಲ್ಲಿ ಹೋಯಿತು? ನೋಡಿರಿ ಜನರೇ, ಪ್ರಪಂಚದಲ್ಲಿ ಧರ್ಮ ಅಂತ ಮೆರೆದರೆ ಸತ್ಯ ಅನ್ನುವುದು ಕೊಲೆ ಮಾಡುತ್ತದೆ. ನ್ಯಾಯ ಅಂತ ಬದುಕಿದ್ರೆ ಧರ್ಮ ಜೀವನ ಪರ್ಯಂತ ಶಿಕ್ಷೆಯನ್ನ ಕೊಡುತ್ತದೆ. ಅದುವೇ ಇದು ಕಲಿಯುಗ, ನಮ್ಮಂತ ದುಷ್ಟ ಕಾರಸ್ಥಾನಿಗಳ ಕಾಲ. ನೋಡಿವಿರೇನು? ಚಿತ್ರಹಿಂಸೆ ಕೊಟ್ಟು ಇವನನ್ನು ಸಾಯಿಸಿ.